ಈ ದೂರುದಾರನನ್ನ ವಶಕ್ಕೆ ಪಡ್ಕೊಂಡ್ಬಿಡುತ್ತಾ SIT ಅಂತ ಒಂದು ದೊಡ್ಡ ಪ್ರಶ್ನೆ ಬರ್ತಾ ಇದೆ ಇಲ್ಲಿ. ಆಯಿತು, ಇಲ್ಲಿವರೆಗೂ ಅವನು ವಕೀಲರ ಸುಪರ್ದಿಯಲ್ಲಿದ್ದಾಯಿತು, ಅವನು ಬಯಸುವ ರಕ್ಷಣಾ ವ್ಯವಸ್ಥೆ ಅವನಿದ್ದದ್ದಾಯಿತು. ಇಲ್ಲಿವರೆಗಿನ ಈ ಒಂದು ಕಥೆ. 18 ಗುಂಡಿ ತೋಡಿಸಿದ್ದು ಆಯಿತು, ಅವನು ಹೇಳ್ದಾಗೆಲ್ಲ ಕೇಳಿದ್ದು ಆಯಿತು, ಇಟಾಚಿ ತರಿಸಿದ್ದು ಆಯಿತು, GPR ತರಿಸಿದ್ದು ಆಯಿತು, JCB ಬಂದಿದ್ದು ಆಯಿತು, ಕೇಳದ ಕಡೆ ತೋರಿಸಿದ ಕಡೆ ಆಗಿದ್ದು ಆಯಿತು. ಈಗ ದೂರುದಾರನನ್ನು SIT ವಶಕ್ಕೆ ಪಡೆದುಕೊಳ್ಳಬಹುದಾ? ಸದ್ಯಕ್ಕೆ ದೂರುದಾರನ ಬಂಧನಕ್ಕೆ ಸಂಬಂಧಪಟ್ಟಂತೆ ಕಾನೂನಿನ ಅಡ್ಡಿ ಇರುತ್ತೆ. ಇಲ್ಲಿ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ರಕ್ಷಣೆಯಲ್ಲಿಯೇ ಇದ್ದಾನೆ ದೂರುದಾರ. ಹೀಗಾಗಿ ಮತ್ತಷ್ಟು ವಿಚಾರಣೆ ದಾಖಲೆಗಳನ್ನು ಮುಂದಿಟ್ಟುಕೊಂಡು ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗುತ್ತೆ. ದೂರುದಾರ ಒಂದು ವೇಳೆ ತಪ್ಪು ತಪ್ಪಾಗಿ ಸುಳ್ಳು ಸುಳ್ಳಾಗಿ ಇದೇನಾದರೂ ಹೇಳಿದರೆ, ಸುಮ್ಮನೆ ಸರ್ಕಾರದ ಸಮಯವನ್ನು ವ್ಯರ್ಥ ಮಾಡಿದರೆ, SIT ಸಮಯ ವ್ಯರ್ಥ ಮಾಡಿದರೆ, ಅಪಪ್ರಚಾರಕ್ಕೆ ಅವನು ಪ್ರಯತ್ನ ಪಟ್ಟಿದ್ದರೆ ಆಗೇನು ಮಾಡ್ತಾರೆ? ಬಹುಶಃ ಕೋರ್ಟ್ ಸಮ್ಮತಿಸಿದರೆ ಇದೇ ದೂರುದಾರನನ್ನು ಅವನ್ನ ಅರೆಸ್ಟ್ ಮಾಡಿಬಿಟ್ಟು ಅವನು ಕರೆಕ್ಟಾಗಿ ವಿಚಾರಣೆ ಮಾಡಿ ಅಂತ ಕೋರ್ಟ್ ಹೇಳಬಹುದು. ದೂರುದಾರನನ್ನು ಅರೆಸ್ಟ್ ಮಾಡೋದಕ್ಕೆ SIT ಮುಂದೆ ಹಲವು ಆಯ್ಕೆಗಳಿವೆ. ಇಲ್ಲಿ ಸುಳ್ಳು ಮಾಹಿತಿ ಕೊಟ್ಟ ಅಂತ ಹೇಳಿ, ಆ ಅನುಮಾನ ಇದೆ ಅಂತ ಹೇಳಿ ಕೋರ್ಟ್ಗೆ ವರದಿಯನ್ನು ಕೊಡಬಹುದು. ಅದಕ್ಕೂ ಸಾಕ್ಷ್ಯ ಕೊಡಬೇಕಾಗತ್ತೆ. ಇವನು ಕೊಟ್ಟಿರ್ತಕ್ಕಂಥ ಮಾಹಿತಿ ಸುಳ್ಳು ಅಂತ ಯಾವಾಗ FSLಯಿಂದ ಏನೋ ಬರುತ್ತೆ, ಮಣ್ಣಿನ ಮಾದರಿಯಿಂದ ಏನೋ ಬರುತ್ತೆ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಬರುತ್ತೆ, ಇದು ಯಾವುದು ಕೊಲೆ ಅಲ್ಲ, ಇದು ಅಸಹಜ ಸಾವು, ಅಥವಾ ಇದು ಅಪರಿಚಿತ ಅಲ್ಲ, ಇದು ಪೊಲೀಸರೇ ಹೋತಿರೋದು, ಏನೋ ಒಂದು ಬಂತು ಅಂತ ಅಂದ್ಕೊಳ್ಳಿ, ಸುಳ್ಳು ಸುಳ್ಳು ಆಗಿಬಿಡುತ್ತೆ ಅದು. ಆ ಒಂದು ಕಾರಣಕ್ಕೆ ನಾವು ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಮಾಡಬಹುದು, ಕೋರ್ಟ್ ಒಪ್ಕೊಂಡ್ರೆ ಮಾತ್ರ. ಈ ಮೂಲಕ ಕೋರ್ಟಿಂದ ಬಂಧನಕ್ಕೆ ಅನುಮತಿ ಪಡ್ಕೊಳ್ಳಬಹುದು. ಸುಳ್ಳು ಕಂಪ್ಲೇಂಟ್ ಆಗಿದ್ದರೆ ತನಿಖೆಗೆ ಅಡ್ಡಿಪಡಿಸ್ತಾ ಇದ್ದಾನೆ ಇವನು ಅಂತ ಹೇಳಿ FIR ದಾಖಲಿಸಿ ಅರೆಸ್ಟ್ ಮಾಡಬಹುದು. ದೂರುದಾರ ಕೊಟ್ಟಂಥ ಮಾಹಿತಿ ಸುಳ್ಳಾದರೆ ಅದನ್ನು ಸಾಬೀತುಪಡಿಸ್ತಕ್ಕಂಥ ಕೆಲಸ SITನೇ ಮಾಡಬೇಕು. ಸಾಕ್ಷ್ಯಗಳ ಮೂಲಕ ಮಾಹಿತಿ ಸುಳ್ಳು ಅಂತ ಸಾಬೀತು ಮಾಡಬೇಕಾಗತ್ತೆ. ಆಗ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಇರತಕ್ಕಂತಹ ರಕ್ಷಣೆಯನ್ನು ಹಿಂತೆಗೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ದೂರುದಾರನ ಬಂಧನಕ್ಕೆ SITಗೇನು ಸಾಕ್ಷ್ಯ ಬೇಕು? ಸುಳ್ಳು ಮಾಹಿತಿ ಕೊಟ್ಟಿದ್ದ ಸಾಕ್ಷ್ಯ ಬೇಕು, ತಪ್ಪು ತಪ್ಪು ದೂರು ಕೊಟ್ಟಿದ್ದ ಸಾಕ್ಷ್ಯ ಬೇಕು, ತನಿಖೆಗೆ ಅಡ್ಡಿ ಆಗ್ತಾ ಇದೆ ಇಂತಿಂಥ ಅಂಶಗಳು, ಅದಕ್ಕೂ ಸಾಕ್ಷ್ಯ ಇರಬೇಕಾಗತ್ತೆ. ಆಗ ಮಾತ್ರ ದೂರುದಾರನನ್ನು ಭಾರತೀಯ ನ್ಯಾಯ ಸಂಹಿತೆ 209, 227, 229 ಅಡಿಯಲ್ಲಿ FIR ದಾಖಲು ಮಾಡಿ ಅರೆಸ್ಟ್ ಮಾಡಬಹುದು. ಅಥವಾ ಇದೇ ಸಾಕ್ಷ್ಯಗಳ ಆಧಾರದಲ್ಲಿ ಕೋರ್ಟ್ಗೆ ಅರ್ಜಿ ಕೂಡ ಹಾಕಬಹುದು. ಸುಳ್ಳು ಮಾಹಿತಿ ಕೊಟ್ಟಿದ್ದಕ್ಕೆ, ತನಿಖೆಗೆ ಅಡ್ಡಿಪಡಿಸಿದ್ದಕ್ಕೆ ನಿಖರ ಕಾರಣ ಇರಬೇಕಾಗತ್ತೆ. ಅದನ್ನು ಅವ್ನು ಪ್ರೂವ್ ಮಾಡದೇ ಇದ್ದರೆ ಅರೆಸ್ಟ್ ಆಗ್ತಾನೆ.